ಹಾಯ್ ಹಲೋ ನಮಸ್ಕಾರ. ನಾನು ಈ ಸ್ವೀಟ್ನ ಯಾವುದೇ ಗ್ಯಾಸ್ ಕೂಡ ಯೂಸ್ ಮಾಡಿಲ್ಲ, ಯಾವುದೇ ಕೋವಾ ಆಗಲಿ ಏನೂ ಯೂಸ್ ಮಾಡಿಲ್ಲ. ಬಟ್ ಯಾವುದೇ ಬೇಕ್ರಿಗೂ ಕಡಿಮೆ ಇಲ್ಲ ಈ ಸ್ವೀಟು, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಾನಿಲ್ಲಿ 2 ಬೌಲ್ ಆಗೋಷ್ಟು ಕೊಕೊನಟ್ ಪೌಡ್ರನ್ನ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲೇ 1 ಬೌಲಷ್ಟು ನಾನು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಕೊಕೊನಟ್ ಪೌಡ್ರು ಮನೆಯಲ್ಲೇ ಮಾಡ್ಕೊಬೋದು, ನಾನು ಮನೆಯಲ್ಲೇ ಮಾಡಿರೋದು, ನಿಮ್ಗೆ ಹೊರಗಡೆನೂ ಸಿಗುತ್ತೆ ಆರಾಮಾಗಿ, ಅದನ್ನು ತೊಗೊಂಡು ಹಾಕೋಬೋದು. ಏನಿಲ್ಲ, ಜಸ್ಟ್ ಕಾಯಿ ತುರ್ಕೊಂಡು ಅದನ್ನು ನೀರು ಹೋಗೋವರೆಗೆ ನೀಟಾಗಿ ಹುರ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಅದೇ ಕೊಕೊನಟ್ ಪೌಡರ್. ಸೊ ಅದಕ್ಕೆ ಸಕ್ಕರೆನೂ ಮಿಕ್ಸ್ ಮಾಡಿ ಇವಾಗ ನಾನು ನೀಟಾಗಿ ಇದನ್ನು ಒಂದಕ್ಕೊಂದು ಈ ಸಕ್ಕರೆ ಮತ್ತು ಕಾಯಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಆ ಥರ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ನಿಮಗೆ ಸ್ವೀಟ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕೋಬೋದು. ನಾನಿಲ್ಲಿ 1 ಕಪ್ ಆಗೋಷ್ಟು ಮಿಲ್ಕ್ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಅಂಗನವಾಡಿಲಿ ಕೊಟ್ಟಿರ್ತಾರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಹೊರಗಡೆಯಿಂದನೂ ತಂದು ಹಾಕೋಬೋದು. ಇವಾಗಲೂ ಅಷ್ಟೇ ಸಕ್ಕರೆ ಮತ್ತು ಹಾಲು ಪೌಡರ್ ಮತ್ತು ಕಾಯಿ ತುರಿ ಇರುತ್ತಲ್ಲ ಅದು ಮೂರೂ ಕೂಡ ಮಿಕ್ಸ್ ಆಗಬೇಕು ನೀಟು. ಒಂದನ್ನೊಂದು ನೀಟಾಗಿ ಮಿಕ್ಸ್ ಹಾಕ್ಕೊಂಡು ಒಂದು ಸ್ವಲ್ಪ ಟೈಟ್ ಥರ ಬಿಗಿ ಥರ ಬರುತ್ತೆ ಹಿಟ್ಟು, ಆ ಥರ ರೆಡಿ ಆಗಬೇಕು ಇವಾಗ ಇದು. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಮಾಡ್ಬೋದು. ನಿಜವಾಗ್ಲೂ ಹೇಳ್ತೀನಿ, ಯಾರೂ ನಂಬಲ್ಲ ಇದನ್ನು ಮನೇಲಿ ಮಾಡಿದ್ದೀವಿ ಅಂದ್ರಂತೂ. ಅಷ್ಟು ದೊಡ್ಡ ದೊಡ್ಡ ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ ಆ ಸ್ವೀಟ್ ತಾನೇ ಖಂಡಿತವಾಗ್ಲೂ ಇರುತ್ತೆ. ನೀವು ಟ್ರೈ ಮಾಡಿ. ನಾನಿಲ್ಲಿ ಹಾಲಿಗೆ ಸ್ವಲ್ಪ ಕಲರ್ ಹಾಕ್ಕೊಂಡು ಕೇಸರಿ ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಇವಾಗ. ನೀವು ಬೇಕಿದ್ರೆ ಕಲರ್ ಹಾಕೋಬೋದು, ಇಲ್ಲ ಅಂದ್ರೂ ಬೇಡ. ಇವಾಗ ಎಲ್ಲ ಕಡೆಗೂ ಕಲರೆಲ್ಲ ಆಗಬೇಕಲ್ವ, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮನೇಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ರಂತೂ ಆರಾಮಾಗಿ ಇದನ್ನು ನಾವೇ ಮಾಡ್ಕೋಬೋದು. ಬಟ್ ಜಾಸ್ತಿ ದಿನ ಇಡೋಕ್ಕಾಗಲ್ಲ ಹೊರಗಡೆ, ಫ್ರಿಜ್ಜಲ್ಲಿ ಇಟ್ಟರೆ ಇಟ್ಕೊಬೋದು. ಬಟ್ ಹಸಿ ಹಾಲೆಲ್ಲ ಹಾಕಿರ್ತೀವಲ್ವ, ಏನೇ ಬೇಯಿಸಿರೋದಿಲ್ಲ ಅಲ್ವಾ, ಕುಕ್ ಮಾಡಿರಲ್ಲ, ಸೊ ಹಾಗಾಗಿ ಹೊರಗಡೆನೇ ಇಟ್ಕೊಳ್ಳೋಕ್ಕಾಗಲ್ಲ. ಆರಾಮಾಗಿ ಒಂದಿನ ಫಂಕ್ಷನ್ಗೆ ನೆನ್ನೆ ರಾತ್ರಿ ಮಾಡಿ ಬೆಳಗ್ಗೆ ಅಂತೂ ಆರಾಮಾಗಿ ಕೊಡ್ಬೋದು. ಇವಾಗ ನೋಡಿ ಇದೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಅದೇ ಥರ ಇವಾಗ ಬೇಕಾದ್ರೆ ನೀವು ಬಟರ್ ಪೇಪರ್ ಇದೆ ಅಂದರೆ ಆರಾಮಾಗಿ ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಇದು ಮಾಡ್ಕೋಬೋದು. ಇದಕ್ಕಂತೂ ಯಾವುದೇ ತುಪ್ಪ ಆಗಲಿ ಏನೂ ಬೇಕಾಗಿಲ್ಲ, ಬಟ್ ಟೇಸ್ಟಲ್ಲಂತೂ ಯಾವುದೇ ಕಾಂಪ್ರಮೈಸ್ ಇಲ್ಲ. ದೊಡ್ಡ ದೊಡ್ಡ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಸ್ವೀಟ್ ಅದೇ ಥರವಾಗಲೂ ಇರುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು. ಈ ಕಾಜು ಬರ್ಫಿ ಎಲ್ಲ ಬರುತ್ತಲ್ಲ ಆ ಶೇಪ್ ಆದರೂ ಕೊಟ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪ್ನೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕೈಗೆ ಸ್ವಲ್ಪ ಏನಾದರೂ ಒಂದು ಡ್ರಾಪ್ ತುಪ್ಪ ಹಾಕ್ಕೊಂಡು ಈ ಥರ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಖರ್ಜೂರನ ಪೇಸ್ಟ್ ಮಾಡಿಟ್ಟಿದ್ದೆ. ಸೊ ಖರ್ಜೂರದ ಪೇಸ್ಟ್ನ ಇವಾಗ ರೌಂಡ್ ಮಾಡಿದ್ನಲ್ಲ ಅದೊಂದು ಸ್ವಲ್ಪ ಹೋಲ್ ಮಾಡಿ ಮಧ್ಯಕ್ಕೆ ಖರ್ಜೂರದ ಪೇಸ್ಟ್ನ ಹಾಕ್ಕೊಂಡು ಮತ್ತೆ ಅದನ್ನು ಫಿಲ್ ಮಾಡಿ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತಿನ್ನಬೇಕಾದ್ರಂತೂ ಮಧ್ಯದಲ್ಲಿ ಖರ್ಜೂರ ಎಲ್ಲ ಸಿಕ್ಕಿದ್ರಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ನೀವು ಯಾರಿಗಾದ್ರೂ ಮನೇಲಿ ಮಾಡಿಕೊಟ್ರಂತೂ ಹೊರಗಡೆಯವ್ರಿಗೆ ಖಂಡಿತವಾಗ್ಲೂ ಯಾರೂ ನಂಬಲ್ಲ ಇದನ್ನು ಮನೇಲಿ ಮಾಡಿದ್ದೀವಿ ಅಂತ, ಅಷ್ಟು ಚೆಂದ ಇರುತ್ತೆ ಸ್ವೀಟು. ನೀವು ಕೂಡ ಟ್ರೈ ಮಾಡಿ.
ಸೊ ಇದೇ ಥರ ಎಲ್ಲ ಉಂಡೆಗಳನ್ನೂ ರೆಡಿ ಮಾಡ್ಕೊಳ್ಳೋಣ. ಸೇಮು ನೀವು ಬೇಕಿದ್ರೆ ಶೇಪ್ನ ಚೇಂಜ್ ಮಾಡ್ಕೊಳ್ಳಿ, ನಾನು ಇದೇ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಮಧ್ಯಕ್ಕೆ ಅದು ಇದು ಹಾಕಬೇಕು ಅಂದ್ಕೊಂಡಿದ್ದೆನಲ್ಲ ಖರ್ಜೂರದ್ದು, ಸೊ ಹಾಗಾಗಿ ನಾನು ಇದೇ ಶೇಪ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಅದಕ್ಕೆ ಡ್ರೈ ಫ್ರೂಟ್ಸ್ ಪೌಡರ್ ಆಗಿರ್ಬೋದು, ಏನು ಬೇಕಿದ್ರೂ ಹಾಕ್ಕೋಬೋದು. ಈಗ ರೌಂಡ್ ಶೇಪ್ ಕೊಟ್ಬಿಟ್ಟು ಕೊಕೊನಟ್ ಪೌಡ್ರು ಬರುತ್ತಲ್ಲ, ಅದ್ರ ಮೇಲ್ಗಡೆ ಉದುರಿಸೋದು ತುಂಬ ಟೇಸ್ಟಿಯಾಗಿರೋ ಸ್ವೀಟ್ ಮನೇಲೇ ರೆಡಿ ಆಗುತ್ತೆ.